ಹಾಯ್ ಗುರು, ನಮಸ್ಕಾರ. ನಾನು ನಿಮ್ಮ ಸಿಂಪಲ್ ಕನ್ನಡಿಗ. ಇವತ್ತು ಆ್ಯಕ್ಚುಲಾಗಿ ಹದಿಮೂರು ಡೇಟು, ನಾಳೆ ಹದಿನಾಲ್ಕು ಏನು ಅಂತ ಗೊತ್ತಿದೆ ನಿಮಗೆ. ಹೋಳಿ ಇರೋದ್ರಿಂದ ಹದಿಮೂರನೇ ತಾರೀಕು ಇವತ್ತು ರಾತ್ರಿ. ಇವಾಗ ಆಲ್ಮೋಸ್ಟ್ ಆಲ್ ಸೆವೆನ್ ಎಂಟು ಗಂಟೆ ಆಗಿದೆ ಆ್ಯಕ್ಚುಲಾಗಿ. ಅದಕ್ಕೆ ಅಲ್ಲಿ ಇವತ್ತು ನೀವು ನಂಡಿಗೆ ಹೋಗ್ತೀನಿ ಅಂದರೆ ರಾಮಣ್ಕ ಸರ್ಕಲಿಗೆ ಹೋಗ್ತಿದ್ದೀನಿ. ಯಾಕಂದರೆ ಅಲ್ಲಿ ಏನೇನು ಪ್ರಿಪ್ರೇಷನ್ ಆಗಿದೆ, ಯಾವ ಥರ ಕಾಣ್ತಿದೆ ಇವತ್ತು ನಮ್ಮ ರಾಮಣ್ಕ ಸರ್ಕಲ್ ಅಂತ ನಿಮಗೆ ನಿಮಗೆ ಅದನ್ನು ತೋರಿಸೋ ಒಂದು ಪ್ರಯತ್ನ ಮಾಡಿ ನಾನು ಹೋಗ್ತಿದ್ದೀನಿ. ಬನ್ನಿ, ಅಲ್ಲಿಗೆ ಹೋಗಿ ಸಿಗೋಣ. ಗೈಸ್, ಇವಾಗ ಹೈಸ್ಕೂಲ್ ಫೀಲ್ಡಿಗೆ ಬಂದಿದ್ದೀನಿ ಆ್ಯಕ್ಚುಲಾಗಿ. ಅಲ್ಲಿ ನೋಡ್ಬೋದು, ಈ ಎಕ್ಸಿಬಿಷನ್ ಹಾಕಿದ್ದಾರೆ ಗೈಸ್. ಓಹೋ, that nice. ನಾನು ನೋಡಿರಲಿಲ್ಲ ಇಷ್ಟು ದಿವಸ. ಅಲ್ಲಿ ಇಷ್ಟು ಇಷ್ಟು ವರ್ಷದ ಹೋಳಿ ಹಬ್ಬಕ್ಕೆ ಎಕ್ಸಿ ಎಕ್ಸಿಬಿಷನ್ ಹಾಕ್ತಿದ್ರು ಅಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಾಗಿ. ಎಕ್ಸಿಬಿಷನ್ ಹಾಕಿದ್ದಾರೆ. ಹ್ಞೂ ಎಸ್, ಓಕೆ. ಇದು ಈ ಥರ ಇದೆ ಪೊಸಿಷನ್ನು. ಬನ್ನಿ, ಇವಾಗ ರಾಮನ್ಕೋ ಸರ್ಕಲ್ ಅಲ್ಲೇ ಬಂದಿದ್ದೀನಿ ಆಲ್ಮೋಸ್ಟ್ ಅಲ್ಲೂ. ನಾನು ಸ್ವಲ್ಪ ಹೋಗಿ ಬಿಟ್ಟು ಈಗ ಅಲ್ಲಿದು ಏನು ಕತೆ ಅಂತ ತೋರಿಸ್ತೀನಿ. ಅಲ್ಲೆಲ್ಲ ನೋಡ್ಬೋದು, ಅಲ್ಲಿ ಸ್ಟ್ಯಾನ್ಲಿ ಡಿ ಜೆ ಲೈಟಿಂಗ್ಸ್ ಹೊಡಿತಿರೋದು. ಅದು ಪಕ್ಕ ಸ್ಟ್ಯಾನ್ಲಿ ಡಿಸೈನ್ ಅದು, ಅದೇ ಅದು ಫಿಕ್ಸು. ಗೇಟ್ ತೆಗ್ದಿಲ್ವಾ ಇಲ್ಲಿ? ಇದನ್ನ ನೋಡ್ಬೇಕು ಅನ್ನೋ ಕ್ಯೂರಿಯಾಸಿಟಿ, ಆಮೇಲೆ ನಿಮಗೆ ತೋರಿಸ್ಬೇಕು ಅನ್ನೋ ಕ್ಯೂರಿಯಾಸಿಟಿನೇ ಜಾಸ್ತಿ ನನಗೆ. ಇದನ್ನು ನೋಡ್ಬೇಕು ಅನ್ನೋ ಕ್ಯೂರಿಯಾಸಿಟಿಗಿಂತ ನಿಮಗೆ ತೋರಿಸ್ಬೇಕು ಅನ್ನೋ ಒಂದು ಆ್ಯಕ್ಚುಲಾಗಿ ಭಾಳ ದೊಡ್ಡ ಕ್ಯೂರಿಯಾಸಿಟಿ ಅನ್ಕೊಂಬೇಡಿ. ಯಾಕಂದರೆ ಏನು ಕತೆ ಇದೆ ಅಂತ ನಮ್ಮ ದಾವಣಗೆರೆಯಲ್ಲಿ ತೋರಿಸ್ಬೇಕು ಇವಾಗ ನಾವು ಲೈವ್. ಇಲ್ಲಿ ಎಲ್ಲಾದರೂ ಸೈಡಿಗೆ ಹಾಕ್ಲೇಬೇಕಾಗತ್ತೆ ಗಾಡಿ ನಾನು ಆ್ಯಕ್ಚುಲಾಗಿ.
ಎಲ್ಲ ಹಿಂದಕ್ಕೆ ಸರ್ಕೊಂಡು ದಯವಿಟ್ಟು ಎಲ್ಲ ಹುಡುಗರು ಹಿಂದಕ್ಕೆ ಬರ್ರಿ, ಎಲ್ಲರಿಗೂ ಕಾಣಿಸ್ತೈತೆ, ಡೈರೆಕ್ಟ್ ಬರ್ರಿ. ರಾಮಣ್ಕೋ ಹೋಲಿ ಉತ್ಸವ two K twenty five, ರಾಮಣ್ಕೋ ಹೋಲಿ ಉತ್ಸವ ಟೂ ಕೆ ಟ್ವೆಂಟಿ ಫೈವ್ ಕಾಮದಾನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ದಾವಣಗೆರೆ ಜನತೆಗೆ, ಯುವಕರಿಗೆ ನಮ್ಮ ರಾಷ್ಟ್ರತ್ವ ಗೆಳೆಯರ ಬಳಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಇನ್ನ ಕೆಲವೇ ಕ್ಷಣಗಳಲ್ಲಿ ಕಾಮದಾನ ಕಾರ್ಯಕ್ರಮ ಆಗ್ತದೆ. ದಯವಿಟ್ಟು ಎಲ್ಲ ಹುಡುಗರು ಶಾಂತಿ ರೀತಿಯಿಂದ ಇರಬೇಕು. ದಯವಿಟ್ಟು ಎಲ್ಲ ಸ್ವಲ್ಪ ಬೆಂಕಿಯಿಂದ ದೂರ ಇರಿ.
ಹಬ್ಬವು ವಿಶೇಷವಾದ ಹಿನ್ನೆಲೆ ಹಾಗೂ ಕಥೆಗಳನ್ನು ಒಳಗೊಂಡಿರುತ್ತದೆ. ಅಂತೆಯೇ ಹೋಳಿ ಹಬ್ಬ ಎಂದು ಕರೆಯುವ ಬಣ್ಣದ ಹಬ್ಬವು ವಿಶೇಷವಾದ ಆಚರಣೆಯನ್ನು ಒಳಗೊಂಡಿದೆ. ಈ ಹಬ್ಬವನ್ನು ಪ್ರತಿಯೊಬ್ಬ ವ್ಯಕ್ತಿಯು ಸ್ವಚ್ಛಂದ ಮನಸ್ಸಿನಿಂದ ಆಹ್ವಾನಿಸಿ ಆಚರಿಸಬೇಕು. ತಾನು, ತನ್ನವರು ಹಾಗೂ ನೆರೆಯವರೊಂದಿಗೆ ಕೂಡಿ ಇಳಿಯಬೇಕು. ಆಗ ಹೊಸ ವರ್ಷದ ಆರಂಭವು ಜೀವನದಲ್ಲಿ ಸಂತೋಷವನ್ನು ತಂದುಕೊಡುತ್ತದೆ. ಎಲ್ಲರೊಂದಿಗೂ ಬೆರೆತು ಆಚರಿಸುವ ಈ ಹಬ್ಬವು ಉತ್ತಮ ಒಡನಾಟ ಹಾಗೂ ಮಾನಸಿಕವಾಗಿ ನೆಮ್ಮದಿಯನ್ನ ತಂದುಕೊಡುತ್ತದೆ. ಆದ್ದರಿಂದ ಈ ಹಬ್ಬವನ್ನು ಪ್ರತಿಯೊಬ್ಬರು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸ ಆಚರಿಸಬೇಕು.
ಗಾಯ್ಸ್, ಅಟ್ಲೀಸ್ಟ್ ನಮ್ಮ ಶ್ರಮ ನೋಡಾದರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ.
ಈ ಹಬ್ಬಕ್ಕೆ ಸಹಸ್ರಮಾನಗಳ ಇತಿಹಾಸವಿದೆ. ಈ ಹಬ್ಬದ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವಿದೆ.
ಎಲ್ಲ ಎಷ್ಟು ಎಲ್ಲ ಮೆಟೀರಿಯಲ್ಸ್ ಹಾಕೊಂಡು ನಿಮಗೋಸ್ಕರ ವಿಡಿಯೋ ಮಾಡಕ್ಕೆ ಬಂದಿರೋದು.
ಜೈಮಿನಿಯ ಪೂರ್ವ ಮೀಮಾಂಸಾ ಸೂತ್ರ ಮತ್ತು ನಾಥಕ ಗೃಹ ಗೃಹ್ಯ ಸೂತ್ರಗಳಲ್ಲಿ ಇದರ ವರ್ಣನೆ ಬರುತ್ತದೆ.
ಇಂಥದ್ದು ನಮ್ಮ ಶ್ರಮ ನೋಡಾದರೂ ನೀವು ಸಪೋರ್ಟ್ ಮಾಡಿರಿ.
ಹಿಂದಿನ ಕಾಲದಲ್ಲಿ ಹೋಲಿಗೆ ರತ್ನಾವಳಿ ಎಂಬ ಹೆಸರಿತ್ತು ಎಂದು ತಿಳಿದು ಬರುತ್ತದೆ. ಈ ಉತ್ಸವದಲ್ಲಿ ಜನರು ಬಿದಿರಿನ ಪಿಚಕಾರಿಗಳಲ್ಲಿ ಬಣ್ಣದ ನೀರನ್ನು ತುಂಬಿ ಒಬ್ಬರ ಮೇಲೊಬ್ಬರು ಹಾರಿಸುತ್ತಿದ್ದರು. ಹಂಪಿಯ ಒಂದು ದೇವಾಲಯದಲ್ಲಿ ರಾಜಕುಮಾರ ತನ್ನ ಪತ್ನಿ ಮತ್ತು ಅವಳ ಸಖಿಯರೊಡನೆ ಹೋಳಿ ಆಟವಾಡುವ ಶಿಲ್ಪಚಿತ್ರ.
K.
ಗೈಸ್, ಫೈನಲಿ ಮುಗೀತು. ನಾಳೆದು ಹೋಳಿ ವಿಡಿಯೋ ಕೂಡ ನಿಮಗೆ ಸ್ವಲ್ಪ ಲೇಟಾಗಿ ಬರ್ಬೋದು. ಈ ವಿಡಿಯೋನೂ ಕೂಡ ನಿಮಗೆ ಲೇಟಾಗಿ ಬರುತ್ತೆ. ಯಾಕಂದರೆ ನಾಳೆ ಹೋಳಿ ಅಲ್ವಾ, ಯಾರು ನೋಡಲ್ಲ ನೀವು. ನನಗೆ ಗೊತ್ತು ಯಾರು ನೋಡಲ್ಲ ವಿಡಿಯೋನ ಅಂತ ಹೇಳಿ. ಅದಕ್ಕೋಸ್ಕರನೇ ನಾಳೆ ಹೋಳಿ ಮುಗಿಸ್ಕೊಂಡು ನಿಮಗೆ ಮಧ್ಯಾಹ್ನದ ಮೇಲೆ ವಿಡಿಯೋ ಹಾಕ್ತೀನಿ. ಬಟ್ ನೋಡಿ ಸಪೋರ್ಟ್ ಮಾಡಿ ಗೈಸ್, ನಮ್ಮ ಶ್ರಮಕ್ಕೋಸ್ಕರ ಇಷ್ಟೆಲ್ಲ ಶ್ರಮಪಟ್ಟು ನಿಮಗೋಸ್ಕರ ಬಂದು ವಿಡಿಯೋ ಮಾಡ್ತಿದ್ದೀವಿ. ಸಪೋರ್ಟ್ ಮಾಡಿ. Thank you, bye bye.